ಹಾಯ್, ಹಲೋ, ನಮಸ್ಕಾರ. Welcome back to my channel Roja Acharya vlogs. ಹೇಳು cinema. Welcome back to my channel.
To my channel.
Hmm friends, ನಾನಿವತ್ತು ಎಲ್ಲಿ ಬಂದಿದ್ದೀನಿ ಅಂತ ಅಂದ್ರೆ ಶ್ರೀರಂಗಪಟ್ಟಣದಲ್ಲಿರುವಂಥ ಪಶ್ಚಿಮ ವಾಹಿನಿ. ಇಲ್ಲಿ ನಿಮ್ಗೆ ಸುತ್ತಮುತ್ತ ಸರೌಂಡಿಂಗ್ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಯಾರು ಮರೆಯಕ್ಕಾಗದೇ ಇರುವಂತಹ ಒಂದು ಮೂವಿ ಅಂದ್ರೆ ಕಾಣದಂತೆ ಮಾಯವಾದನು ಸಾಂಗು ನಮ್ಮ ಅಪ್ಪು ಬಾಸ್ ಅವರು ಹಾಡಿದಾರಲ್ಲ ಇಲ್ಲೇನೆ. ಬಟ್ ಇವಾಗ ಇಲ್ಲೆಲ್ಲ ನೀರ್ ತುಂಬ್ಕೊಬಿಟ್ಟಿದೆ ತುಂಬಾ. ಸೊ ಅದಕ್ಕೆ ಇವಾಗ ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆ, ಕಾಣ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲ ನೀವು ನೋಡಿ ಬೇಕಾದ್ರೆ ಆ ಕಡೆ ಎಲ್ಲ ಗೊತ್ತಾಗುತ್ತೆ. ಪುನೀತ್ ರಾಜ್ಕುಮಾರ್ ಮತ್ತೆ ನಾನು ನೋಡಿಲ್ಲ, ಅದಕ್ಕೆ ನಿಂಗೆ ಹೇಳೋದು. ಇರು, ಸ್ವೆಟರ್ ಬಿಚ್ಚೋಣ. ಇರು ಇರು ಒಂದ್ ನಿಮಿಷ. ನೋಡ್ದ, ಒದ್ದೆ ಆಯ್ತು ಡೈಪರ್ ಎಲ್ಲ. ಚೀಪೆ ಮಾಡ್ದಲ್ಲಿ ಸುಬ್ಬಿ ತರ. ತೆಗಿನಂಬ. ನನ್ ಮಗಳು ಅಂತೂ ನೀರಂದ್ರೆ ಸಾಕು ಬಟ್ಟೆ ಎಲ್ಲ ಬಿಚ್ಚಿ ನಿಂತ್ಕೊಬಿಡ್ತಾಳೆ ನೋಡಿ. ಇದೊಂಥರ ಆ, ಸಮುದ್ರದ ಅಲೆ ಬರಲ್ವಂಗ್ ಬರ್ತಿದೆ ಅಲ್ವಾ, ಚೆನ್ನಾಗಿದೆ. ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ಅನ್ಸುತ್ತೆ, ಅಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆ ಅಲ್ಲಿ ತನಕ. ಆ ಮೂವಿಲೆಲ್ಲ ಗೊತ್ತಾಗುತ್ತೆ. ಬಟ್ ಇವತ್ತು ನೀರ್ ಜಾಸ್ತಿ ಫ್ಲೋ ಇದೆ ಅಲ್ಲ, ಸೊ ಅದಕ್ಕೆ ಅದು ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಪುನೀತ್ ರಾಜ್ಕುಮಾರ್ ಮತ್ತೆ ಒಂದ್ ನಾಲ್ಕೈದು ಜನ ಹುಡುಗರು ಅವರೆಲ್ಲ ಇಲ್ಲಿ ಡ್ಯಾನ್ಸ್ ಮಾಡಿರ್ತಾರೆ. ಆ ಈ ತರ ನೋಡಿ, ಈ ಮರ ನೋಡಿದ್ರೆ ಗೊತ್ತಾಗುತ್ತೆ.
ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಟಿ ಬಿ ಅಂತೆ, ಅಂದ್ರೆ ಟ್ರಾವೆಲ್ ಬಂಗ್ಲೋ ಅಂತ. ಸೊ ಇಲ್ಲಿಗೆ ಬರೋಂತಹ ಟ್ರಾವೆಲರ್ಸ್ ಏನಾದ್ರು ಇರ್ತಾರಲ್ಲ ಅವ್ರನ್ನ ಇಲ್ಲಿ ಉಳ್ಕೊಳ್ಳೋದಕ್ಕೆ ಕ್ವಾರ್ಟರ್ಸ್ ತರ ಇರ್ತಾ ಇತ್ತು. ಸೊ ಅಲ್ಲೂ ಒಳಗಡೆನೂ ಕೂಡ ಶೂಟಿಂಗ್ ನಡೆದಿರುತ್ತೆ, ನಾವು ನೋಡಿದೇವಲ್ಲ ಮೂವಿಲೆಲ್ಲ, ಆ ಪುನೀತ್ ರಾಜ್ಕುಮಾರ್ ಬಚ್ಚಿಟ್ಕೊಂಡಿರೋದು ಸ್ಟೆಪ್ಸ್ ಕೆಳಗಡೆ ಎಲ್ಲ. ಸೊ ಆ ಸೀನ್ ಎಲ್ಲ ಇಲ್ಲಿ ಒಳಗಡೆ ತೆಗ್ದಿದ್ದಾರೆ. ನನ್ನ ಮಗಳಿಗಂತೂ ಫುಲ್ಲು ಖುಷಿ ಇವತ್ತು ಜಿಯಾ ನೋಡ್ಬಿಟ್ಟು. ನಿಮ್ ಪ್ಯಾಂಟ್ ಎತ್ಕೊಳ್ಳಿ, ಒದ್ದೆ ಆಗುತ್ತೆ. ಫ್ರೆಂಡ್ಸ್, ಎಂತ ವೆದರ್ ಗೊತ್ತಾ, ಎಷ್ಟು ಚಳಿ ಚಳಿ ಆಗ್ತಿದೆ. ಅಲ್ಲಿ ನೋಡಿ ನನ್ನ ಮಗಳು ಹೆಂಗ್ ಕುಣಿತಾವಳೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು. ನೀವು ಬನ್ನಿ ಶ್ರೀರಂಗಪಟ್ಟಣಕ್ಕೆ ಬಂದ್ರೆ ಈ ಜಾಗನ ಮಿಸ್ ಮಾಡಬೇಡಿ, ಯಾಕಂದ್ರೆ ತುಂಬಾ ಜನಕ್ಕೆ ಗೊತ್ತಿದೆ ಶ್ರೀರಂಗಪಟ್ಟಣದಲ್ಲಿ ಇರೋದು ಅಂತ. I think ಅವರೆಲ್ಲ ಬಂದ್ರೆ ಈ ಕಡೆ ಬಂದು ವಿಸಿಟ್ ಮಾಡಿ ಇಲ್ಲೆಲ್ಲ ಓಡಾಡ್ಕೊಂಡು ಹೋಗಿ. ಅಯ್ಯೋ, ಅವಳು ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡವಳೆ. ಅಯ್ಯೋ ಸಾಕು ಚಿನಿಮಾ, ನೀರೆಲ್ಲ ಗಲೀಜಾಗೈತೆ. ಅಯ್ಯೋ ದೇವ್ರೆ, ಟವಲ್ ತಂದಿ. ಏ ಚಿನ್ನಿ ಎತ್ಕೊ ಬನ್ನಿ, ಸಾಕು ಬೇಡ, ಬನ್ನಿ ಬನ್ನಿ, ಎತ್ಕೊಳ್ಳಿ ಎತ್ಕೊಳ್ಳಿ ಸಾಕು, ನೆಗಡಿ ಆಗುತ್ತೆ. ಅಯ್ಯೋ ಇಷ್ಟೊಂದು ಚಳಿ ಆಗ್ತಿದೆ ನಮ್ಗೇನೆ. ಯಾಯ್
ನೋಡಿ, ಬಂದ್ರು ಪೊಲೀಸ್.
ಯಾವ್ದಕ್ಕೂ ಒಂದ್ ಜೊತೆ ಎಕ್ಸ್ಟ್ರಾ ಬಟ್ಟೆ ತಂದಿದ್ದೆ ಗೈಸ್, ನಂಗೆ ಗೊತ್ತು ಇವಳು ನೀರಲ್ಲಿ ಆಟ ಆಡ್ತಾಳೆ ಅಂತ.
ಬರ್ಬಾ.
ಮನೆಯಿಂದನೇ ಪಾರ್ಸಲ್ ತಗೊಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ತಿಂತಾ ಇದೀವಿ ಇವಾಗ. ಹೆಂಗಿದ್ರು ಮಧ್ಯಾಹ್ನ ಬಂದಿದ್ದಲ್ವಾ, ಕಾಫಿ ಬೇರೆ ಮಾಡ್ಕೊ ಬಂದವ್ರೆ. ಕಾಫಿನ ಕುಡ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತಿದ್ದು ಚಿಲ್ ಮಾಡಿ ಹೋಗೋದು. ಆರೋದ್ಮೇಲೆ ಗೊತ್ತಾಯ್ತು.
ಏನ್ ತಿಂತಾ ಇದೆಯಾ? ಚಿಪ್ಸು. ಜಿಯಾ ನೋಡೋದು ಹಿಂದೆ ಫುಲ್ ಜಿಯಾ ಫುಲ್.
ಬಿಸಿ ಬಿಸಿ ಕಾಫಿ ಬೇರೆ ಮಾಡ್ಕೊ ಬಂದವ್ರೆ ನಮ್ಮ ಮನೆಯವರು. ಫ್ರೆಂಡ್ಸ್, ಇವ್ರನ್ನ ಮನ್ ನಮ್ಮ ಮನೆಯವರು ಅನ್ಬೇಕಂತೆ, ಹಸ್ಬೆಂಡ್ ಅನ್ಬಾರ್ದಂತೆ, ನಮ್ಮ ಮನೆಯವ್ರು ಅನ್ಬೇಕಂತೆ.
ಇಲ್ಲ ಮತ್ತೆ ನಮ್ಮ ಹಸ್ಬೆಂಡು ನಮ್ಮ ಹಸ್ಬೆಂಡ್ ಶುಟ್ಟ.
ಚಿನ್ನಿ ನೀನು ಕಾಶಿ ಕುಡಿಯಲ್ಲ? ನೋಡಿ ಗೈಸ್, ಒಳಗಡೆ ಆಂಜನೇಯ. ನನ್ನ ಮಗಳೂನು ಕಾಫಿ ಕುಡಿತಾಳೆ, ಅವಳಿಗೆ ಹಾಲಂದ್ರೆ ಇಷ್ಟನೇ ಇಲ್ಲ.
ಏನ್ ಕುಡಿತಾ ಇದ್ಯಾ? ಸುಟ್ಟಾಗೋಯ್ತಾ?
ಕೊಡ್ಬೇಡಿ. ನೋಡಿ ಗೈಸ್, ಬಿಹೈಂಡ್ the scene ಪಾತ್ರೆ ತೊಳಿತಾ ಇದ್ದೀನಿ. ಕಾಫಿ ಕುಡ್ದಿದ್ದು, ತಿಂಡಿ ತಿಂದಿದ್ದು ಬಾಕ್ಸ್ಗಳೆಲ್ಲ ಇಲ್ಲೇ ವಾಶ್ ಮಾಡ್ಕೊಂಡು ಹೋಗುವ ಅಂತ. ಇದೊಂಥರ ಚೆನ್ನಾಗೈತಲ್ಲ ಲೈಫ್. ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗೆ ಮಾಡೋದು ಫ್ರೆಂಡ್ಸ್. ನೀವೆಲ್ಲ ಹೊಲ, ಇದು ಏನು ಹೊಲದ ಕೆಲ್ಸಕ್ಕೆಲ್ಲ ಹೋದ್ರೆ ಕಾವಲಿ ಗಿವ್ಲಿ ಇದ್ರೆ ತೊಳಿತಾರಲ್ಲ. ನಮ್ಮೂರಲ್ಲೂ ನಾವೆಲ್ಲ ಹಿಂಗೆ ಬರ್ತಾ ಇದ್ದಿದ್ದು ಪಾತ್ರೆ ತೊಳೆಯಕ್ಕೆ, ಬಟ್ಟೆ ಒಗ್ಯಕ್ಕೆ, ಆಮೇಲೆ ಸ್ನಾನ ಮಾಡೋಕ್ಕೂ. ಬಟ್ ಇವಾಗ ಮದ್ವೆ ಆದ್ಮೇಲೆ ಸಿಟಿ ಲೈಫು ಏನು ಸಿಗಲ್ಲ ಈ ತರ ಹೋಗೋದಕ್ಕೆ. ಇದ್ರೊಳಗಡೆನೆ ಪುನೀತ್ ರಾಜ್ಕುಮಾರ್ ಒಂದ್ ಸ್ಟೆಪ್ಸ್ ಇದೆ ಅಲ್ಲಿ, ಅಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಒಂದು ಕೊಲೆ ಆಗಿರುತ್ತಲ್ಲ, ಸೊ ಅಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಆ ಸೀನ್ ಕೂಡ ಒಳಗಡೆ ತೆಗ್ದಿದ್ದಾರೆ, ಒಳಗಡೆ ಹೋದಾಗ ಗೊತ್ತಾಗುತ್ತೆ. ಇಲ್ಲಿಂದ ಇಳ್ಕೊಂಡ್ ಬಂದು ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಇಬ್ರು ಕೂಡ ಇಲ್ಲೆಲ್ಲ ಓಡಾಡಿರ್ತಾರೆ. ಆ ಸೀನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಮೂವಿಲಿ.
ಹಿಂದೆ ಹೋಗಿ ನೋಡ್ತಕ್ಕೆ ತಲೆ ಮೇಲೆ
ಅಯ್ಯಯ್ಯೋ, ಜಲ್ಲಿ ಕಲ್ಲಲ್ಲಿ ಆಡ್ತಾರೆ ಚಿನಿ ಮಂಗೆ. ಅಯ್ಯೋ, ನಿಮ್ ಮಗಳ ಕಾಣಿಸ್ತಿದೆಯಲ್ಲ, ಅದ್ ತಕೊಂಡೆ ಹಿಂಗೆ ಎರ್ಚ್ಕೋತಾವಳೆ ಮೇಲೆ ಹೂವು ಎರ್ಚ್ಕೊಳಂಗೆ. ಏನ್ ಮಕ್ಳು.
ಅಲ್ಲಿ ನೋಡಿ ಎಷ್ಟೊಂದ್ ಜನ ಮಕ್ಳು.
ಇವಾಗ ತುಂಬಾ ಜನ ಬಂದ್ರು, ಒಂದ್ ಫ್ಯಾಮಿಲಿ ಫುಲ್ಲು. ನಾವಿದ್ದಾಗ ಯಾರೂ ಇರ್ಲಿಲ್ಲ. ಜಂಪ್ ಜಂಪ್, ಇನ್ನೊಂದ್ಸಲ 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 ಇನ್ನೊಂದ್ಸಲ.
ಅವಳು ಪಾರ್ಕ್ ಹತ್ರ ಆಡ್ಬೇಕಂತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ವೀಡಿಯೋಸ್ನ ನಾನು ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾನೆ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಈ ವಿಡಿಯೋ ನೋಡಿದ್ದಕ್ಕೆ. Love you all, bye bye.